ರಾಮನ ಆವಾಹನೆ ನಮ್ಮೊಳಗೆ ಇನ್ನು ಭಯ ಇಲ್ಲ, ಇನ್ನು ರಾವಣನ ಕಾಟ ಇಲ್ಲ. ನಮ್ಮೊಳಗೆ ರಾಮ ಬಂದ ಮೇಲೆ ಇನ್ನು ಯಾವುದು ನಮ್ಮನ್ನು ಪೀಡಿಸಲಿಕ್ಕೆ ಸಾಧ್ಯ ಇಲ್ಲ, ಇನ್ನೇನು ನಮ್ಮನ್ನು ನೋಯಿಸಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಹತಂ ಪಾಪಂ ಹತಂ ದುಃಖಂ ಹತಂ ದಾರಿದ್ರ್ಯಮೇವಚ, ಪಾಪ ದುಃಖ ದಾರಿದ್ರ್ಯಗಳು ದೂರ ಇನ್ಮೇಲೆ. ನಮ್ಮೊಳ ಬಂದ ರಾಮನಿಗೆ ಪೀಠ ಬಿತ್ತು ಕುಳ್ಳಿರಿಸೋಣ, ಯಾಕೆಂದರೆ ನಮ್ಮಲ್ಲೇ ಇರಬೇಕು ಅವನು ಯಾವಾಗಲೂ. ಧ್ರುವವಾಗಿ ಶಾಶ್ವತವಾಗಿ ನಮ್ಮೊಳಗೆ ಇರುವ ಹಾಗೆ ಅಂತ ಹೃದಯದ ರತ್ನಪೀಠವನ್ನು ಕೊಟ್ಟು ಕುಳ್ಳಿರಿಸೋಣ. ಪಾದಗಳಿಗೆ ಪಾದ್ಯ, ಹಸ್ತಗಳಿಗೆ ಅರ್ಘ್ಯ, ಮುಖದಲ್ಲಿ ಆಚಮನೀಯ. ನಮ್ಮ ಭಾವವನ್ನೇ ಗಂಗಾಜಲವಾಗಿ ಪರಿವರ್ತನೆ ಮಾಡಿಕೊಂಡು ನಮ್ಮ ಮಾನಸವೇ ಮಾನಸ ಸರೋವರ, ಆ ಮಾನಸ ಜಲವನ್ನೇ ಆತನಿಗೆ ಪಾದ್ಯವಾಗಿ, ನಮ್ಮ ಮಾನಸ ರಾಮನ ಪಾದದಲ್ಲೇ ಇರಬೇಕು ಯಾವಾಗಲೂ, ಆಗ ಪಾದ್ಯ ಅದು. ನಮ್ಮ ಮಾನಸ ಅಲ್ಲಿ ರಾಮನ ಹಸ್ತ ಇರಬೇಕು ಯಾವಾಗಲೂ, ಅರ್ಘ್ಯ ಅದು. ನಮ್ಮ ಮಾನಸ ರಾಮನಲ್ಲಿ ನೆಲೆ ನೆಲೆ ನಿಂತಿರಬೇಕು ಯಾವಾಗಲೂ, ರಾಮನೊಳಗೆ ಇರಬೇಕು, ಅದು ಆಚಮನೀಯ. ಮಾನಸ ಸರೋವರದಿಂದ ಪಾದ್ಯ ಅರ್ಘ್ಯ ಆಚಮನೀಯಗಳು. ಸ್ನಾನಂ ಸಮರ್ಪಯಾಮಿ. ಸ್ನಾನ. ಕಣ್ಣ ಜಲವ ಸುರಿಸಿ ಅಭಿಷೇಕವ ಗೈವೆ. ನಮ್ಮ ಕಣ್ಣೀರೇ ರಾಮನಿಗೆ ಅಭಿಷೇಕ. ನೋವಿದೆ, ನಮ್ಮೊಳಗೂ ನೋವಿದೆ, ಜಗದೊಳಗೂ ನೋವಿದೆ. ಆ ಎಲ್ಲ ನೋವುಗಳು ಕಣ್ಣೀರಾಗಿ ರಾಮನಿಗೆ ಅಭಿಷೇಕವಾಗುವಾಗ ಮತ್ತೆ ನೋವಿಲ್ಲ. ನಮ್ಮ ನೋವು ಕೂಡ ರಾಮನಿಗೆ ಸಮರ್ಪಿತ. ಹಗುರ ಹಗುರ, ಈಗ ಯಾವ ನೋವು ಇಲ್ಲ, ಎಲ್ಲ ನೋವು ರಾಮನಿಗೆ ಸಮರ್ಪಣೆಯಾಗಿ ಹೋಯಿತು. ಪುನರಾಚಮನ ರಾಮನಿಗೆ. ಪ್ರಭು, ನಾವಿತ್ತ ನವವಸ್ತ್ರದಿಂದ ಶೋಭಿತ ಈಗ ನೂತನವಾದ ಪಟ್ಟವಸ್ತ್ರವನ್ನು ರಾಮನಿಗೆ ಸಮರ್ಪಣೆ ಮಾಡೋಣ, ಉತ್ತರೀಯವನ್ನು ರಾಮನಿಗೆ ಸಮರ್ಪಣೆ ಮಾಡೋಣ. ಆ ಸೊಬಗನ್ನು ನೋಡೋಣ, ದಿವ್ಯವಾದ ಆಭರಣಗಳಿಂದ ಸಿಂಗರಿಸೋಣ, ಹೂ ಚೆಲ್ಲೋಣ ರಾಮನಿಗೆ. ಸುಮನಸಗಳು, ನಮ್ಮ ಭಾವಗಳೇ ಪುಷ್ಪಗಳು ರಾಮನಿಗೆ ಸಮರ್ಪಣೆ. ಅಕ್ಷತ, ತುಂಡಿಲ್ಲದ ಅಕ್ಕಿ. ಅಕ್ಷತವೆಂದರೆ ಅಖಂಡವಾದ ಅಕ್ಕಿ. ಅಖಂಡವಾದ ಮನಸ್ಸನ್ನು ರಾಮನಿಗೆ ಸಮರ್ಪಣೆ ಮಾಡೋಣ.
ರಾಮನಿಗೆ ಧೂಪ, ರಾಮನಿಗೆ ದೀಪ, ಆ ಪರಿಮಳ, ಆ ಬೆಳಕು, ನಮ್ಮ ಆತ್ಮದ ಪರಿಮಳ, ನಮ್ಮ ಆತ್ಮವೇ ಹಣತೆ, ಅದರ ಬೆಳಕು. ನೈವೇದ್ಯ, ಅವನಿಗೇನು ನೈವೇದ್ಯ ನೀಡೋಣ? ಪ್ರಳಯ ಕಾಲದಲ್ಲಿ ಪ್ರಪಂಚವನ್ನೇ ತನ್ನ ಹೊಟ್ಟೆಯಲ್ಲಿ ಇಟ್ಕೊಳ್ಳೋನಿಗೆ ಯಾವ ನೈವೇದ್ಯವನ್ನು ಕೊಡಲಿಕ್ಕೆ ಸಾಧ್ಯ ಇದೆ ನಮಗೆ? ಆದರೂ ಭಾವದಲ್ಲಿಯೇ ಬಗೆಬಗೆಯ ಫಲಗಳನ್ನು, ಹಾಲು ಜೇನುಗಳನ್ನು, ಪಂಚಪಕ್ಷ ಪರಮಾನ್ನಗಳನ್ನ ರಾಮನಿಗಿತ್ತು ತೃಪ್ತಿಯಾಗಿ ರಾಮನುಣ್ಣುವಾಗ ಶಬರಿಯಂತೆ ಸಂತೋಷ ಪಡೋಣ. ತಾಂಬೂಲ, ನೀರಾಜನ, ನನ್ನ ತನವ ಉರಿಸಿ ನಿನಗಾರತಿಗೈವೆ. ನಮ್ಮನ್ನೇ ನಾವು ಕರ್ಪೂರವಾಗಿ ಪರಿವರ್ತಿಸಿಕೊಂಡು ನಮ್ಮ ಆತ್ಮದೀಪವೇ ರಾಮನಿಗೆ ಆರತಿ ಎನ್ನುವ ಹಾಗೆ ನನ್ನ ತನವನ್ನು ನಾವು ಕಳ್ಕೊಳ್ಬೇಕು. ನಮ್ಮ ನಮ್ಮ ಆ ಅಹಂಕಾರವನ್ನು ಕಳ್ಕೊಂಡು ನಾವು ನಾವಲ್ಲದೆ ಅನರಣ್ಯರಾಗಿ ಆ ಭಾವದಲ್ಲಿ ರಾಮನಿಗೆ ಆರತಿ ಮಾಡೋಣ. ರಾಮಚರಣಕ್ಕೆ ಮಂತ್ರಪುಷ್ಪಗಳು ಸಮರ್ಪಣೆ. ರಾಮನ ಸುತ್ತ ಸುತ್ತೋಣ, ಅದು ಪ್ರದಕ್ಷಿಣೆ. ಸೂರ್ಯನ ಸುತ್ತ ಗ್ರಹಗಳು ಸುತ್ತುವ ಹಾಗೆ, ಯಾಕೆಂದ್ರೆ ಸೂರ್ಯನ ಆಕರ್ಷಣೆ ಅದು. ಸೂರ್ಯ ಗ್ರಹಗಳನ್ನು ಹಿಡಿದಿಟ್ಟುಕೊಂಡಿದ್ದಾನೆ, ಬಿದ್ದು ಹೋಗದಂತೆ, ಎಲ್ಲೋ ಅನಂತ ಆಗಸದಲ್ಲಿ ಕಳೆದು ಹೋಗದಂತೆ ತನ್ನ ಕಕ್ಷೆಯೊಳಗೆ ಭದ್ರವಾಗಿ ಹಿಡಿದಿಟ್ಟುಕೊಂಡಿದ್ದಾನೆ ತನ್ನ ಆಕರ್ಷಣೆಯಲ್ಲಿ. ಹಾಗೆ ರಾಮನ ಆಕರ್ಷಣೆಗೆ ಒಳಪಟ್ಟು, ರಾಮ ಸೂರ್ಯನ ಆಕರ್ಷಣೆಗೆ ಒಳಪಟ್ಟು ಅವನು ಸುತ್ತ ಸುತ್ತುವ ಗ್ರಹಗಳ ಹಾಗೆ ಪ್ರದಕ್ಷಿಣೆ, ಪ್ರಾರ್ಥನೆ, ಪ್ರಾರ್ಥನೆ ಅದುವೇ. ಪ್ರಭು, ಪ್ರಪಂಚ ಸುಕ್ಷೇಮವಾಗಿರಬೇಕು. ಆ ಪ್ರಪಂಚದೊಳಗೆ ನಾನೂ ಒಂದು ತುಂಡು, ನಾನು ಒಂದು ಅಂಗ. ಮರವೊಂದರಲ್ಲಿ ಎಲೆಯೊಂದಿದ್ದ ಹಾಗೆ ಬೇರೆಗೆ ನೀರು ಬಿದ್ದರೆ ಎಲೆ ಹಸಿರಾಗಿರ್ಲಿಕ್ಕೆ ಸಾಧ್ಯ. ಹಾಗೆ ಪ್ರಪಂಚ ವೃಕ್ಷ ಹಸಿರಾಗಿ ನಳನಳಿಸ್ತಾ ಇದ್ದರೆ ಅದರಲ್ಲಿ ನಾನು ಕೂಡ ಒಂದು ಎಲೆಯಾಗಿ ಹಸಿರಾಗಿ ಚೆನ್ನಾಗಿರ್ಲಿಕ್ಕೆ ಸಾಧ್ಯ. ಹಾಗಾಗಿ ಜಗತ್ತು ಚೆನ್ನಾಗಿರಲಿ, ಚೆನ್ನಾಗಿಡು, ನಿನ್ನ ಅಗತ್ಯ ಇದೆ ಪ್ರಪಂಚಕ್ಕೆ. ಮತ್ತೆ ಬಾ ಪ್ರಭು, ಮರಳಿ ಬಾ ಬಾ ಪ್ರಭು. ರಾಮರಾಜ್ಯದ ಉದಯ ಮತ್ತೊಮ್ಮೆ ಆಗಲಿ, ಮತ್ತೆ ಬಾ.
ರಾಮನನ್ನು ಕರೆಯೋಣ ಮತ್ತೆ ಬಾ. ಆವಾಹನೆಯೇ ಇಂದಿನ ಭಾವಪೂಜೆಯ ಜೀವಾಳ. ಆವಾಹನ ಒಂದೇ ಉಪಚಾರವನ್ನು ಸರಿಯಾಗಿ ಮಾಡಿದರೂ ಕೂಡ ಪೂಜೆಯ ಪೂರ್ಣ ಫಲ ನಮಗೆ ಪ್ರಾಪ್ತಿ. ಹಾಗಾಗಿ ಮತ್ತೆ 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 ಎಲ್ಲ ಉಪಚಾರಗಳಲ್ಲೂ ಕೂಡ ಆ ಆರ್ದ್ರವಾದ ಕರೆಯನ್ನು ಸೇರಿಸೋಣ. ಬಾ ರಾಮ, ಬಾ ರಾಮ, ಬಾ ರಾಮ, ನಮ್ಮೊಳಗೆ ಬಾ ರಾಮ, ಜಗತ್ತೊಳಗೆ ಬಾ ರಾಮ, ಎಲ್ಲರೊಳಗೆ ನೀನೇ ಇದ್ದು ಎಲ್ಲವನ್ನು ಚಂದ ಕಾಣಿಸಿಕೊಡು ರಾಮ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ. ನಿರಾಮಯಾಃ, ಅಲ್ಲಿ ರಾಮನಿದ್ದಾನೆ ನಿರಾಮಯ ಅನ್ನೋ ಪದದಲ್ಲಿ. ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಆತನ ರಾಜ್ಯದಲ್ಲಿ ಯಾರಿಗೂ ನೋವಿಲ್ಲ, ಸಾವಿಲ್ಲ, ಸಂಕಟವಿಲ್ಲ. ಹಾಗಾಗಿ ರಾಮ ಬೇಕು, ಎಲ್ಲರಿಗೂ ರಾಮ ಬೇಕು, ಇನ್ನಷ್ಟು ಬೇಕು ರಾಮ, ಮತ್ತಷ್ಟು ಬೇಕು ರಾಮ. ಅವನಿಲ್ಲದೆ ನೆಮ್ಮದಿಯಲ್ಲಿ ನೆಮ್ಮದಿಯ ಕಡಲು. ರಾಮನ ಆಗಮನ ಎಲ್ಲೆಡೆ ಉಂಟಾಗಲಿ ಎನ್ನುವ ಮಹಾಪ್ರಾರ್ಥನೆ ಇಂದಿನ ಭಾವಪೂಜೆಯ ಅಂಗ ಅಂಶ. ಭಾವದಲ್ಲಿ ಮುಳುಗಿ, ಆವಾಹನ ಭಾವದಲ್ಲಿ ಮುಳುಗಿ, ಅನರಣ್ಯ ಭಾವದಲ್ಲಿ ಮುಳುಗಿ ನಾವೇ ಒಂದು ಪ್ರಪಂಚ, ನಮ್ಮೊಳಗಿನ ಕೊಳಕೆಯ ರಾವಣ, ನನ್ನೊಳಿಹ ರಾವಣಗೆ ಸಾವ ಕೊಡು ರಾಮ, ಅದಕ್ಕಾಗಿ ರಾಮ ಬರಬೇಕು, ನಮ್ಮೊಳಗಿನ ಕೊಳಕನ್ನು ತೊಳೆದು ತಾನೇ ಬೆಳಗಬೇಕು. ಹಾಗಾಗಿ ಆರ್ದ್ರವಾಗಿ ರಾಮನನ್ನು ಕರೀತಾ ಕರೀತಾ ಮೌನವಾಗಿ ಕೊಂಚ ಹೊತ್ತು ಇದ್ದು ಬಿಡೋಣ. ಕೆಲ ಕ್ಷಣ ಆವಾಹನ ಭಾವದಲ್ಲಿ, ಬಾಬಾ ಭಾವದಲ್ಲಿ, ಆರ್ದ್ರ ಆಮಂತ್ರಣ, ಆರ್ದ್ರವಾದ ಕರೆಯ ಆ ಭಾವದಲ್ಲಿ, ಬಾ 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 ಬರಲೇಬೇಕು ನೀನು ಎನ್ನುವ ಭಾವದಲ್ಲಿ ಮತ್ತು ಭರವಸೆಯಲ್ಲಿ, ಬರುವ ಬಂದೇ ಬರುವ ಎನ್ನುವ ಭರವಸೆಯಲ್ಲಿ ಕೆಲ ಕ್ಷಣಗಳು ನಮ್ಮೊಳಗೆ ರಾಮಾಗಮನಕ್ಕಾಗಿ, ಜಗದೊಳಗೆ ರಾಮಾಗಮನಕ್ಕಾಗಿ ಆ ಪ್ರಾರ್ಥಿಸುತ್ತಾ ಪ್ರಾರ್ಥಿಸುತ್ತಾ ಕೆಲ ಕ್ಷಣ ಮೌನ ಧ್ಯಾನದಲ್ಲಿ ಇನ್ನೀಗ ನಾವೆಲ್ಲ.
ಭಕ್ತಿಯ ತೈಲದಲ್ಲಿ
ಭಕ್ತಿಯ ತೈಲದಲ್ಲಿ
ಭಾವದ ಬತ್ತಿಯನು
ಭಾವದ ಬತ್ತಿಯನು
ಹೃದಯದ ತಟ್ಟೆಯಲಿ
ಹೃದಯದ ತಟ್ಟೆಯಲಿ
ಹೊತ್ತಿಸಿಡುವೆ ನಾನು.
ಹೊತ್ತಿಸಿಡುವೆ ನಾನು.
ಭಕ್ತಿಯ ತೈಲದಲ್ಲಿ ತೈಲದಲ್ಲಿ
ಭಕ್ತಿಯ ತೈಲದಲ್ಲಿ
ಭಾವದ ಬತ್ತಿಯನು
ಭಾವದ ಬತ್ತಿಯನು
ಹೃದಯದ ತಟ್ಟೆಯಲಿ
ಹೃದಯದ ತಟ್ಟೆಯಲಿ
ಹೊತ್ತಿಸಿಡುವೆ ನಾನು.
ಹೊತ್ತಿಸಿಡುವೆ ನಾನು.
ಕಣ್ಣ ಜಲವ ಸುರಿಸಿ
ಕಣ್ಣ ಜಲವ ಸುರಿಸಿ
ಅಭಿಷೇಕವ ಗೈವೆ.
ಅಭಿಷೇಕವಗೈವೆ.
ನನ್ನ ತನವ ಉರಿಸಿ
ನನ್ನ ತನವ ಉರಿಸಿ
ನಿನಗಾರತಿಗೈವೆ.
ನಿನಗಾರತಿಗೈವೆ.
ಕಣ್ಣ ಜಲವ ಸುರಿಸಿ
ಕಣ್ಣ ಜಲವ ಸುರಿಸಿ
ಅಭಿಷೇಕವ ಗೈವೆ.
ಅಭಿಷೇಕವಗೈವೆ.
ನನ್ನ ತನವ ಉರಿಸಿ
ನನ್ನ ತನವ ಉರಿಸಿ
ನಿನಗಾರತಿಗೈವೆ.
ನಿನಗಾರತಿಗೈವೆ.
ಅನಾದಿ ನಿಧನನೆ ಆತ್ಮನಿವೇದನೆ,
ಅನಾದಿ ನಿಧನನೆ ಆತ್ಮನಿವೇದನೆ.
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 ನಿನಗೆ ವೇದ ವೇದ್ಯ,
ನಿನಗೆ ವೇದ ವೇದ್ಯ.
ರಾಮ ಭಾವ ಭಾಗ್ಯ,
ರಾಮ ಭಾವ ಭಾಗ್ಯ.
Bhava Pooje ಭಾಗ್ಯ,
Bhava Pooje ಭಾಗ್ಯ.
ರಾಮ ನಿನ್ನ ಭಾಗ್ಯ.